Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲದಾಗಿ ಸೂರ್ಯ ಕುಡ್ಕೊಂಡು ಮನೆಗೆ ಬಂದಿರ್ತಾನೆ. ಅವಾಗ ಮೀನಾ ರಂಗನಾಥ್ ಏನಕ್ಕೆ ಕುಡ್ಕೊಂಡ್ ಬಂದಿದೀಯಾ ಅಂತ ರಂಗನಾಥ್ ಕೇಳ್ತಾನೆ. ಅಪ್ಪ ಮಲಗಿಲ್ವೇನಪ್ಪ ನೀನು ಅಂತ ಹೇಳಿದಾಗ, ನಾನು ಮಲಗ್ತೀನಿ, ನೀನೇನಕ್ಕೆ ಕುಡ್ಕೊಂಡ್ ಬಂದಿದೀಯಾ ಹೇಳು ಅಂತಂದಾಗ, ಅಪ್ಪ ನನ್ನ ಕ್ಷಮಿಸ್ಬಿಡಪ್ಪ ಅಂತ ಹೇಳುವಾಗ ಅಲ್ಲಿಗೆ ಶಾಂತಿ ಏನದ್ ಸದ್ದು ಅಂತ ಅಲ್ಲಿಗೆ ಬಂದಿರ್ತಾಳೆ. ಆಗ ಸೂರ್ಯ ಶಾಂತಿ ಹತ್ರ ಹೋದಾಗ, ಛೇ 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 ಕುಡ್ಕೊಂಬಂದಿದೀಯೇನೋ ಮನೆಗೆ ಅಂತ ಹೇಳ್ತಾನೆ. ಹ್ಞೂ ಅಂತ ಹೇಳಿದಾಗ ನಾನು ಅನ್ಕೊಂಡೆ ಯಾಕೆ ಇಷ್ಟು ದಿನ ಆದ್ರೂ ಈ ವಾಸನೆ ಮನೆಗೆ ತಟ್ಲೇ ಇಲ್ಲ ಅಂತ ಅನ್ಕೊಂಡ ತಕ್ಷಣನೇ ಹಾಲೆ ಕುಡ್ಕೊಂಡ್ ಬಂದೇ ಬಿಟ್ಟ. ಯಾವಾಗ ನೆಟ್ಟಗಾಗುತ್ತೆ ಹೇಳು, ನಾಯಿ ಬಾಲ ಯಾವತ್ತಿದ್ರು ಡೊಂಕೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ನೀನ್ ಯಾಕೆ ಆ ಥರ ಎಲ್ಲ ಯೋಚನೆ ಮಾಡ್ತೀಯ, ನಾನೇನಾದ್ರೂ ಹೇಳಿದ್ನಾ ಕುಡ್ಕೊಂಬರಲ್ಲ ಕುಡ್ಕೊಂಬರ್ತೀನಿ ಅಂತ, ನಿನ್ನಷ್ಟಕ್ಕೆ ನೀನೇ ಯೋಚನೆ ಮಾಡಿದ್ರೆ ಅದಕ್ಕೆ ನಾನೇನ್ ಮಾಡ್ಲಿ ಅಂತ ಹೇಳ್ತಾನೆ. ಮಾಡೋ ಸದ್ದಿಗೆ ಮನೆಯವರೆಲ್ಲರೂ ಅವಾಗ ಸೇರ್ತಾರೆ ಅಲ್ಲಿಗೆ. ಅವಾಗ ಮನೋಜ್, ಏನಮ್ಮ ಇದು ಸದ್ದು ಮಧ್ಯರಾತ್ರಿಲಿ ಅಂತ ಮತ್ತೆ ಕೇಳ್ತಾನೆ. ನಾನೇನೋ ಮಾಡ್ದೆ, ಇವ್ನ್ ನೋಡು ಕುಡ್ಕೊಂಬಂದು ಜಗಳ ಆಡ್ತಾ ಇದ್ದಾನೆ ಅಂತ ಹೇಳ್ತಾಳೆ ಶಾಂತಿ. ಆಗ ಮನೋಜ್, ಏ ಸೂರ್ಯ ಮತ್ತೆ ಸ್ಟಾರ್ಟ್ ಮಾಡ್ದೇನೋ ನಿನ್ ಬುದ್ಧಿನ, ನಾನ್ ಬಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಕಣೋ, ಸುಸ್ತಾಗಿ ಮಲ್ಕೊಂಡಿರ್ತೀನಿ, ನೀನ್ ಈ ತರ ಡಿಸ್ಟರ್ಬ್ ಮಾಡಿದ್ರೆ ಹೇಗೋ ಅಂತ ಹೇಳ್ತಾನೆ. ಆಗ ಸೂರ್ಯ, ಅಯ್ಯಯ್ಯೋ ಡಿಸ್ಟರ್ಬ್ ಆಯ್ತಾ ಬಿಸ್ಕೆಟ್ ಮ್ಯಾನ್ ಅಂತ ಅಂದಾಗ, ಅದು ಬಿಸ್ಕೆಟ್ ಮ್ಯಾನ್ ಅಲ್ಲ ಕಣೋ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಾನೆ. ಆಗ ಸೂರ್ಯ, ಎರಡು ಒಂದೇ ಕಣ, ಬಾಯಿ ಮುಚ್ಕೊಂಡು ಸುಮ್ಮನಿರಲೇ, ಆಚೆಗಡೆ ಕಲ್ಲೊತ್ತು ಮಣ್ಣೊತ್ತು ಕೆಲಸ ಮಾಡ್ತಾರಲ್ಲ ಅವರು ನಿನ್ನಷ್ಟು ಬಿಲ್ಡಪ್ ಕೊಡಲ್ಲ ಕಣೋ, ಮಾಡೋದೇ ಎ ಸಿಲ್ ಕುತ್ಕೊಂಡು ಕೆಲಸ, ಅದ್ರಲ್ಲಿ ಬಿಲ್ಡಪ್ ಬೇರೆ ನಿಂದು, ಬಾಯಿ ಮುಚ್ಕೊಂಡಿರ ಅಂತ ಬೈತಾನೆ. ಆಗ ರೋಹಿಣಿ, ಯಾಕೆ ಸೂರ್ಯ ಅವರೇ ಕುಡ್ಕೊಂಬಂದು ಬೇಡದೇ ಇರೋ ವಿಷಯನೆಲ್ಲ ಮಾತಾಡ್ತಾ ಇದ್ದೀರಾ, ಮೀನಾ ಅವರೇ ನಿಮ್ಮ ಯಜಮಾನ್ರನ್ನ ಕರ್ಕೊಂಡು ಇಲ್ಲಿಂದ ಹೊರಡ್ರಿ ಅಂತ ಹೇಳ್ತಾಳೆ. ಅವಾಗ ಅಲ್ಲಿ ರೋಹಿಣಿ ಅವರೇ, ಅವರಿಗೆ ಮನ್ಸಿಂದು ನೋವು ತಡ್ಕೊಳಕ್ ಆಗದೆ ಕುಡ್ಕೊಂಡ್ ಬಂದಿರೋದು ಅಂತ ಹೇಳ್ತಾಳೆ. ಕರೆಕ್ಟು ಮೀನಾ, ನನ್ನ ಮನ್ಸಿನ ಮಾತು ಅರ್ಥ ಮಾಡ್ಕೊಳ್ಳೋದು ನೀನು ಒಬ್ಳೆ ಮೀನಾ, ನಾನು ಈ ಮನೆಗೆ ಆಸೆ ಪಡ್ತೀನಾ, ನಾನು ಈ ಮನೆ ದೋಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಾ, ಇವ್ರು ಮಾತಾಡೋದು ನೋಡು, ಅದನ್ನೆಲ್ಲ ಮನೋಜ್ ಹತ್ರ ಕೇಳ್ತಾ ಇರ್ತಾನೆ. ಅವಾಗ ರವಿ ಬಂದ್ಬಿಟ್ಟು, ಇಲ್ಲ ಸೂರ್ಯ ನೀನ್ ಏನು ಅನ್ನೋದು ನಮಗೆ ಗೊತ್ತು ಕಣೋ, ಅದನ್ನ ಹೇಳ್ಬೇಕು ಅಂತ ಕುಡ್ಕೊಂಡ ಬರೋದು ಅಂತ ಹೇಳಿದಾಗ, ಆಗ ಸೂರ್ಯ, ನಾನೊಬ್ನೇ ನಾ ಕುಡಿಯೋದು, ನೀವು ಅವತ್ತು ಎರಡು ಬಾಟ್ಲಿ ಎತ್ತಿಲ್ವಾ, ಇವನ್ ಬ ಪಾರ್ಟಿ ಕೊಡ್ಸಿದ್ದೀನಾ, ನೀವೇನ್ ಕುಡಿಯೋದೇ ಇಲ್ವಾ ಅಂತ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಮನೋಜ್ ಮತ್ತೆ ರವಿಗೆ ಶಾಕ್ ಆಗುತ್ತೆ. ಅವಾಗ ರವಿ, ಏ ಬಾಯಿ ಮುಚ್ಚು ಸಾಕು ಅಂತ ಹೇಳಿದಾಗ ಅವಾಗ ಶಾಂತಿ, ಇವನೇನೋ ಹೇಳ್ತಾ ಇದ್ದಾರೆ ಅಂತ ಕೇಳ್ತಾಳೆ. ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ತಾನೆ. ಅವಾಗ ಸೂರ್ಯನ್ ಕಿವಿಗೆ ಹೋಗಿ ರವಿ, ಹೇಳ್ಬೇಡ ಕಣೋ ಪ್ಲೀಸ್ ಕಣೋ, ಅಮ್ಮನ್ಗೆ ಹೇಳಲೇ ಬೇಡ, ಗೊತ್ತಿಲ್ಲ ಕಣೋ ಯಾರಿಗೂ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾನೆ. ಆಗ ಶ್ರುತಿ, ಇಷ್ಟು ದಿನ ಇರ್ಲೇ ಇರ್ಲಿಲ್ಲ, ಇವಾಗ ಮತ್ತೆ ಕುಡ್ಕೊಂಬಂದು ಸ್ಟಾರ್ಟ್ ಮಾಡಿದ್ದೀರಾ ಅಂತ ಹೇಳುವಾಗ, ಏ ಸೋಂಪಾಪುಡಿ ಇದೆಲ್ಲ ಆಗಿದ್ದು ನಿನ್ನಿಂದಾನೆ, ನಿಮ್ಮಮ್ಮ ದುಡ್ಡು ಇಸ್ಕೊಂಬಂದಿರೋದ್ರಿಂದನೇ ಇದೆಲ್ಲ ರಂಪಾಟ ಆಗಿದ್ದು, ನೀನೇ ಹೇಳಿದ್ದ ಫೋನ್ ಮಾಡಿ ದುಡ್ಡು ತೊಗೊಂಬನ್ರಿ ಅಂತ. ಆಗ ಶ್ರುತಿ, ನಾನು ಹೇಳಿದ್ನಲ್ವ ಸೂರ್ಯ ಅವರೇ, ನಾನು ಹೇಳಿಲ್ಲ, ನನಗೆ ಗೊತ್ತೇ ಇಲ್ಲ ಆ ಮ್ಯಾಟ್ರು ಅಂತ, ಮತ್ತೆ ಅದನ್ನೇ ಹೇಳ್ತಾ ಇದ್ದೀರಲ್ಲ ಅಂತಂದಾಗ, ಏ ಸೋಂಪಾಪುಡಿ ನಿನಗೆ ಗೊತ್ತು ಸುಮ್ಮನೆ ಇರೋ, ಸುಳ್ಳು ಹೇಳಕ್ ಬರ್ಬೇಡ ಅಂತ ಹೇಳ್ತಾನೆ. ಆಗ ರಂಗನಾಥ್, ಏಯ್ ಸಾಕು ಸುಮ್ಮನೆ ಇರೋ, ಅದು ಅವಾಗ್ಲೇನೆ ಆಯ್ತು ತಾನೆ, ಮತ್ತೆ ಏನಕ್ಕೆ ಅದನ್ನೇ ಕೆದಕ್ತಾ ಇದೀಯಾ ಅಂತ ಹೇಳಿದಾಗ, ಸಾರಿ ಕಣಪ್ಪ ಅಂತ ಮತ್ತೆ ಸೂರ್ಯ ಹೇಳ್ತಾನೆ. ಅಪ್ಪ ನೀನು ಕಷ್ಟಪಟ್ಟು ದುಡ್ದು ದೊಡ್ಡ ಮನೆ ಕಟ್ಟಿದೀಯಾ ಅಂತ ಹೇಳುವಾಗ, ಲೇ ಅವ್ರೇನ್ ಕಟ್ಟಿಲ್ಲ, ನಮ್ಮಪ್ಪ ಕಣೋ ಕೊಟ್ಟಿರೋದು ಇದು ನನಗೆ ಅಂತ ಹೇಳ್ತಾಳೆ. ನಿಮ್ಮಪ್ಪ ಕೊಟ್ಟಾಗ ಇದು ಚಿಕ್ಕದಾಗೆ ಇತ್ತು, ಇಷ್ಟು ದೊಡ್ಡದಾಗಿ ಮಾಡಿದ್ದು ನಮ್ಮಪ್ಪ ಅಂತ ಹೇಳ್ತಾನೆ. ಇವಾಗ ನೋಡಿದ್ರೆ ಇವರೆಲ್ಲರೂ ಸೇರ್ಕೊಂಡು ನನ್ನ ಈ ಮನೆಯಿಂದ ಆಚೆ ಹಾಕ್ಬೇಕು ಅಂತ ನೋಡ್ತಾ ಇದ್ದಾರಪ್ಪ, ನಾನು ಯಾವತ್ತಾದರೂ ದುಡ್ಡಿಗೆ ಆಸೆ ಪಟ್ಟಿದ್ದೀನಾ, ಈ ಮನೆಗೆ ಆಸೆ ಪಟ್ಟಿದ್ದೀನಾ, ನೀನೇ ಹೇಳಪ್ಪ ಅಂತ ಹೇಳಿದಾಗ, ನಾನು ದುಡ್ದು ಈ ಮನೆನ ನೋಡ್ಕೊತಾ ಇಲ್ವೇನಪ್ಪ, ಯಾಕಪ್ಪ ಎಲ್ಲರೂ ನನ್ನ ಕೆಟ್ಟವನಾಗೆ ನೋಡ್ತಾರೆ, ಎಲ್ಲರೂ ಅವಾಗ ನನ್ನೇ ನಿಷ್ಠುರವಾಗಿ ಮಾಡ್ತಾರೆ. ಸೂರ್ಯ ಆ ಥರ ಆಡೋದನ್ನ ನೋಡೋಕ್ಕಾಗದೆ ರಂಗನಾಥ್ ಮೀನಾ ಅವನ್ನ ಕರ್ಕೊಂಡು ಹೋಗಮ್ಮ, ಊಟ ಮಾಡಿಸಿ ಮಲಗ್ಸೋಗು ಅಂತ ಹೇಳಿದಾಗ ಮೀನಾ ರೀ ಬನ್ರಿ ಹೋಗೋಣ, ಊಟ ಮಾಡಿ ಮಲ್ಗ್ರಂತಿ ಬನ್ರಿ ಅಂತ ಕರಿತಾ ಇರ್ತಾಳೆ. ಕರ್ಕೊಂಡು ಹೋಗುವಾಗ ಸೂರ್ಯ ಒಡೆಯೋ ಥರ ಮನೋಜ್ ಹತ್ರ ಹೋಗಿ, ಇದೆಲ್ಲ ಆಗಿದ್ದು ಇವನೇ, ನನ್ನ ಕೆಟ್ಟವನ್ ಥರ ಮಾಡೋದು ಇವನೇನೆ, ಇವನೊಬ್ಬ ನೆಟ್ಟಗಿದ್ರೆ ಎಲ್ಲರೂ ಸರಿಯಾಗೇ ಇರ್ತಾರೆ, ಇವನೇ ಸರಿ ಇಲ್ಲ ಅಂತ ಬೈತಾ ಇರ್ತಾನೆ. ಅವಾಗ ರಂಗನಾಥ್ ಕರ್ಕೊಂಡು ಹೋಗಮ್ಮ ಅವನ್ನ, ಫಸ್ಟ್ ಕರ್ಕೊಂಡು ಹೋಗು, ಊಟ ಮಾಡ್ಸೋಗು ಅಂತ ಹೇಳ್ತಾನೆ. ಅವಾಗ ರೋಹಿಣಿ ಮನೋಜ್ ಅವನ್ನ ಅಸಹ್ಯವಾಗಿ ನೋಡ್ತಾರೆ. ಬೆಳಗಾದ್ಮೇಲೆ ಪೂಜೆ ಆಗ್ತಾ ಇರುತ್ತೆ. ಅವಾಗ ಅಲ್ಲಿ ರಂಗನಾಥ್ ಶಾಂತಿ ಬರ್ತಾರೆ. ಶಾಂತಿ ಏನಿವತ್ತು ಬೆಳ್ ಬೆಳಗ್ಗೆನೆ ಪೂಜೆ ಮಾಡ್ತಾ ಇದ್ದಾಳೆ, ಗಂಟೆ ಎಲ್ಲ ಅಲ್ಲಾಡ್ಸ್ಕೊಂಡು ಧೂಪ ಎಲ್ಲ ಹಾಕೊಂಡು ಏನಿವತ್ತು ಏಕೆ ಇಷ್ಟು ಬೇಗ ಎದ್ದು ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮನೋಜ್ ಬಂದು, ಏನಮ್ಮ ಇದು, ರಾತ್ರಿ ಆದ್ರೆ ಸೂರ್ಯನ್ ಕಾಟ, ರಾತ್ರಿ ಎಲ್ಲ ಜಾಗರಣೆ ಮಾಡಿಸ್ತೇನೆ, ಬೆಳಗ್ಗೆ ಆದ್ರೆ ಇಷ್ಟು ಬೇಗ ಎದ್ಬಿಟ್ಟು ಪೂಜೆ ಮಾಡ್ತಿದ್ಯಲ್ಲಮ್ಮ, ನಾನು ಮಲ್ಗೋಕೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಸರಿಯಾಗಿ ಕಣ್ಬಿಟ್ಟು ನೋಡೋ, ನಿನ್ನ ಎದುರಿಗೆ ಇಲ್ವೇನೋ, ನಾನ್ ಪೂಜೆ ಮಾಡ್ತಾ ಇಲ್ಲ ಅಂತ ಹೇಳ್ತಾಳೆ. ಅವಾಗ ಮೀನಾ ಮೀನಾ ಅಂತ ಕೂಗಿದಾಗ ಅವಳು ಆಚೆಯಿಂದ ಬರ್ತಾ ಇರ್ತಾಳೆ. ನೀನ್ ಇಲ್ಲಿದ್ರೆ ಪೂಜೆ ಯಾರು ಮಾಡ್ತಾ ಇರೋದು ಅಂತ ಹೇಳ್ತಾಳೆ. ಅವಳು ಪೂಜೆ ಮಾಡ್ತಾ ಇಲ್ಲ, ಪೂಜೆ ಮಾಡ್ತಾ ಇರೋದು ಶ್ರುತಿ ಇರ್ಬೇಕೇನೋ ಅಂತಂದಾಗ ಅವಾಗ ಅಲ್ಲಿ ರವಿನೂ ಬರ್ತಾನೆ. ರವಿ ಹಿಂದ್ಗಡೆ ಶ್ರುತಿನೂ ಬರ್ತಾಳೆ. ಇವಳು ಪೂಜೆ ಮಾಡ್ತಾ ಇಲ್ಲ, ಹಾಗಾದ್ರೆ ಪೂಜೆ ಯಾರು ಮಾಡ್ತಾ ಇರೋದು ಅಂತ ದೇವ್ರ ಮನೆ ಕಡೆ ನೋಡಿದ್ರೆ ಅಲ್ಲಿ ಸೂರ್ಯ ದೊಡ್ಡ ದೊಡ್ಡಾಗಿ ನಾಮ ಎಲ್ಲ ಹಾಕೊಂಡು ಗಂಟೆ ಊದ್ಬತ್ತಿ ಎಲ್ಲ ಬೆಳಗ್ತಾ ಪೂಜೆ ಮಾಡ್ತಾ ಇರ್ತಾನೆ. ಅದನ್ನ ನೋಡಿ ಮನೋಜ್ ರಾತ್ರಿ ಎಲ್ಲ ಆದ್ರೆ ನಮಗ್ ಪೂಜೆ ಮಾಡ್ತಾನೆ, ಇವಾಗ ಬೆಳಗ್ಗೆ ದೇವ್ರಿಗೆ ಪೂಜೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಪರಿಶುದ್ಧ ಪರಿಶುದ್ಧ ಅಂತ ಓ ನಮ ಶಿವಾಯ ಓ ನಮ ಶಿವಾಯ ಅಂತ ಹೇಳ್ತಾ ಶಾಂತಿಗೆ ಆರತಿ ಕೊಡ್ತಾನೆ. ಅವಳು ತಗೊಂಡಾದ್ಮೇಲೆ ರಂಗನಾಥಿಗೆ ಕೊಡುವಾಗ ನಾನಿನ್ನ ಸ್ನಾನ ಮಾಡಿಲ್ಲ ಬೇಡ ಅಂತ ಹೇಳ್ತಾನೆ. ಅಪ್ಪ ಸ್ನಾನ ಮಾಡಿದ್ರೆ ಪರಿಶುದ್ಧ ಆಗಲ್ಲಪ್ಪ, ಮನ್ಸು ಪರಿಶುದ್ಧ ಇರಬೇಕು, ಅವಾಗ್ಲೇ ಎಲ್ಲ ಪರಿಶುದ್ಧ ಇರೋದು, ನೀನ್ ಯಾವಾಗ್ಲೂ ಪರಿಶುದ್ಧವಾಗೇ ಇರ್ತೀಯ, ಆರತಿ ತಗೋ ಅಂತ ತಾನೇ ಆರತಿನ ಅಪ್ಪನ್ಗೆ ಕೊಡ್ತಾನೆ. ಮನೋಜ್ ಆರತಿ ತಗೊಳಕ್ಕೆ ಅಂತ ಬಂದಾಗ ಅಲ್ಲೋ ನೀನ್ ತಗೋಬೇಡ ಕಣೋ ಅಂತ ಹೇಳಿದಾಗ, ಅಲ್ಲೋ ಇವಾಗ ತಾನೇ ಹೇಳ್ದಲ್ಲೋ ಮನುಷ್ಯು ಪರಿಶುದ್ಧವಾಗಿದ್ರೆ ಸಾಕು ಅಂತ ಅಂತಂದಾಗ, ನಿನ್ ಮನ್ಸು ಪರಿಶುದ್ಧ ಇಲ್ಲ, ನಿನ್ ದೇಹನೂ ಪರಿಶುದ್ಧ ಇಲ್ಲ, ನೀನ್ ತಗೊಳ್ಳಬೇಡ ಅಂತಂತಾನೆ. ಅವಾಗ ರವಿ ಆರತಿ ತಗೊಂತಾನೆ. ಆಗ ರವಿ, ನಾವೇ ದೇವಸ್ಥಾನಕ್ಕೆ ಕರೆದ್ರು ಬರ್ತಾ ಇರ್ಲಿಲ್ವೇನೋ, ನೀನೇ ಈಗ್ಲೇನು ಪೂಜೆ ಮಾಡ್ತಾ ಇದೀಯಾ ಅಂತ ಹೇಳಿದಾಗ ರೋಹಿಣಿ ನೈಟ್ ಕುಡ್ಕೊಂಡ್ ಬಂದಿದ್ರಲ್ಲ, ಇವಾಗ ಪಾಪ ಪರಿಹಾರ ಮಾಡ್ಕೊಂತಾ ಇರ್ಬೇಕು ಅಂತ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಮೀನಾ, ಅವ್ರೇನು ಪಾಪನೇ ಮಾಡಿಲ್ಲಲ್ವಾ ರೋಹಿಣಿ ಅಂತ ಹೇಳ್ತಾಳೆ. ಆಗ ಶ್ರುತಿ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಏನೋ ಇದೆಲ್ಲ ಅಂತ ಕೇಳಿದಾಗ, ಅಪ್ಪ ನೈಟು ಒಂದ್ ಸ್ವಲ್ಪ ಓವರ್ ಆಗಿ ಆಡ್ದೆ, ಅದಕ್ಕೆ ಇನ್ಮೇಲೆ ಸೈಲೆಂಟ್ ಆಗಿರ್ಬೇಕು ಅಂತ ಡಿಸೈಡ್ ಮಾಡಿದೀನಿ ಅಂತ ಕೈ ಕೊಟ್ಕೊಂಡೆಲ್ಲ ಹೇಳ್ತಾ ಇರ್ತಾನೆ. ಆಗ ಶಾಂತಿ, ರಾತ್ರಿ ಫುಲ್ ಕುಡ್ಕೊಂಡ್ ಬಂದಿದ್ದಾನೆ, ಇವಾಗ ನೋಡಿದ್ರೆ ಏನು ಕುಡ್ದೇ ಇಲ್ಲ ಅನ್ನೋ ತರ ನಾಟಕ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾಳೆ. ನೈಟ್ ಕುಡ್ಕೊಂಬರಕ್ಕೆ ಕಾರಣ ಇತ್ತು ಕಣಪ್ಪ, ನನ್ ಮನ್ಸೇ ಸರಿ ಇರ್ಲಿಲ್ಲ ಕಣಪ್ಪ, ಅದಕ್ಕೆ ಕುಡ್ಕೊಂಬಂದೆ. ಚಕ್ರ ನೋಡಿದ್ರೆ ತನ್ಗಿರೋದ್ ಇಬ್ರೇ ಮಕ್ಳು ಅನ್ನೋ ತರ ಆಡ್ತಾರೆ, ಅವ್ರೇನೇ ಅಂದ್ರು ಹ್ಞೂ ಹ್ಞೂ ಅಂತ ಅಂತಾಳೆ. ಆದ್ರೆ ನನ್ನ ಮಗುನ್ ತರನು ನೋಡಲ್ಲಪ್ಪ, ಹೋಗ್ಲಿ ಮನುಷ್ಯ ತರನು ನೋಡಲ್ಲಪ್ಪ, ಹಾಗ್ ನನ್ನ ಟ್ರೀಟ್ ಮಾಡ್ತಾರೆ, ನನಗದೇ ತುಂಬಾ ಬೇಜಾರಪ್ಪ ಅಂತ ಹೇಳ್ತಾ ಇರ್ತಾನೆ. ಆಗ ರಂಗನಾಥ್ ಯಾಕೋ ಇದನ್ನೆಲ್ಲ ಹೀಗೆ ಹೇಳ್ತಾ ಇದೀಯಾ ಅಂತ ಅಂತ ಹೇಳ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರು, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.